ಓದಿಲ್ಲ, ಮೂರನೇ ಕ್ಲಾಸ್ ಓದಿದ್ದು. ಮೋದಿಯವರು ಓದಿದ್ದೆ ಮೂರನೇ ಕ್ಲಾಸ್. ಸುಮ್ಮನೆ ಏನೋ ಬುರುಡೆ ಬಿಡ್ತಾರೆ. ಮಾತು ಚೆನ್ನಾಗಿ ಕಲ್ತಿದ್ದಾರೆ, ಮಾತಿಂದ ಪಬ್ಲಿಕ್ ಮರಳಾಗ್ತಾ ಇದ್ದಾರೆ. ಈಗೆಲ್ಲ ಗೊತ್ತಾಗಿದೆ ಪಬ್ಲಿಕ್ಕಿಗೆ, ಇವ್ರು ಬಂದರೆ ಏನು ತಿನ್ನಕ್ಕೆ ಹಿಟ್ಟಿಲ್ದೆ ಮಾಡ್ತಾರೆ. ನೆಕ್ಸ್ಟ್ ಬರೀ ಶ್ರೀಮಂತರು, ಶ್ರೀಮಂತರೆಲ್ಲ ಆರಾಮಾಗಿದ್ದಾರೆ. ನೀವು ಒಬ್ಬ ಶ್ರೀಮಂತನ ಇಂಟ್ರ್ಯೂ ಮಾಡಿ, ಏನು ಹೇಳ್ತಾನೆ? ಅಯ್ಯೋ, ಅವ್ರು ಬಂದಿದ್ದಕ್ಕೆ ನಾನು ಊಟ ಮಾಡ್ತಾ ಇದ್ದೀನಿ ಅಂತಾನೆ ಶ್ರೀಮಂತ. ಬಡವನ ಇಂಟ್ರ್ಯೂ ಮಾಡಿ, ಏನು ಭಾರಿ ತೊಂದರೆ ಆಗಿದೆ. ಯಾವುದೇ ಕಾರಣಕ್ಕೆ ದೇವ್ರ ನಡೆಸಿ ಮೋದಿ ಬರಬಾರ್ದು. ಈಗ ಸಮೀಕ್ಷೆ ಒಟ್ಟಿನಲ್ಲಿ ಅಲ್ಲಾಡ್ತಾನೆ ಸ್ವಲ್ಪ, ಒಂದು 150, 100, 200 ಸೀಟ್ ಕಡಿಮೆ ಆಗ್ತದೆ. ಈ ಥರ ಕಿತ್ತೆದ್ದು ಬರೋಲ್ಲ. ಮುಂಚೆನ ಚಾರ್ಮಿಯ ಇಲ್ಲ, ಡೌನ್ ಆಗಿದ್ದಾರೆ. ಕಾರಣ ಇಷ್ಟೇನೆ, ಏನೂ ಕೆಲಸ ಮಾಡದೆ ಬರೋ ಇದು ಇನ್ಕಮ್ ಟ್ಯಾಕ್ಸು, ಈ GSTಲೇ ಜೀವನ ಮಾಡೋರ ಕತೆ ಎಲ್ಲ ಹಿಂಗೆ.
So what do you do?
I'm student in BMSc.
Okay. So we have an election coming up in 2024 for Lok Sabha. So who do you think is the best leader for better growth of India?
I think RahulGandhi would be the perfect leader for better growth of India.
So can you tell me the reason why?
The constant effort he's putting in, the Bharat Jodo Yatra, even after so much failure, he's like into his job.
Okay. So I think there's an alliance called India, sort of which there are many political aspirants. So in that, do you think RahulGandhi will be capable of coming out from that and becoming an aspiring PM candidate?
Yes, I do think.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಗೀತಾ ಅಂತ. ನಮಗೆ ಮೋದಿ ಅವರೇ ಇಷ್ಟ ಆಗತ್ತೆ ಸರ್.
ಹೌದು ಸರ್. ಅಂದರೆ ಮಹಾಗಠಬಂಧನ್ ಅಂತ ರಾಹುಲ್ ಗಾಂಧಿ ಅವರು ಏನು ಮಾಡ್ತಾ ಇದ್ದಾರೆ, ಇದರಿಂದಾಗಿ ಮೋದಿ ಅವರು ಪ್ರಧಾನಮಂತ್ರಿ ಆಗೋದು ತಪ್ಪುತ್ತಾ ಅಂತ ಒಂದು ಪ್ರಶ್ನೆ.
ದೇವ್ರ ದಯೆಯಿಂದ ಅವ್ರು ಬಂದರೆ ನಮಗೆಲ್ಲ ಒಳ್ಳೇದಾಗಲಿ ಅಂತ ಸರ್.
ಓಕೆ, ನರೇಂದ್ರ ಮೋದಿ ಅವರಿಂದ ತುಂಬ ಜನಕ್ಕೆ ತೊಂದರೆ ಆಗಿದೆ ಅಂತ ತುಂಬ ಕೇಳ್ಪಡ್ತಾ ಇದ್ವಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನನ್ನ ಬಗ್ಗೆ ನಮಗೆ ಸಮಾಧಾನ, ಅವರಿಂದ ಒಳ್ಳೇದಾಗಿದೆ ನಮ್ಮ ದೇಶ.
ಹಾಂ.
ನನಗಂತೂ ದೇವ್ರ ಥರ ಸರ್ ಅಷ್ಟೇ. ಅವರಿಂದ ನಮ್ಮ ದೇಶಕ್ಕೆ ಒಳ್ಳೇದಾಗತ್ತಾ ಇದೆ, ಆಗತ್ತೆ ಅಂತ.
ಓಕೆ, ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಆಗಬೇಕು.
ಮೋದಿ ಅವರೇ ಬೇಕು ಅಂತ ಸರ್ ನನ್ನ ಆಸೆ.
ಓಕೆ. ಓಕೆ, ಧನ್ಯವಾದ. ಆಪ್ಕಾ ನಾಮ್?
मेरा नाम तो सुखी है। अब ये फिलहाल तो मोदी ही अच्छे है, बाकी देखें क्या होगा इसके लिए।
ठीक है। ये INDI_Alliance Modi प्रधानमंत्री होने के लिए कुछ गड़बड़ होता है क्या ऐसा?
नहीं, अभी तो लोग तो अलग अलग बोलते हैं, लेकिन मेरे को तो नहीं लगता कि गड़बड़ हो रहा है। भारत में कुछ तो अच्छा ही किया है उसने आने के बाद तो।
ठीक है।
ऐसा बाकी।
ठीक है मैम, अब बाद में क्या क्या है तो राहुल गांधी जी प्रधानमंत्री हो गया तो कैसा?
मेरे को तो <laughs> हो गया तो अच्छा है, लेकिन मोदी जैसे तो काम नहीं करेंगे वो।
Thank you.
ನಮ್ಮ ದೇಶದ ಮುಂದಿನ ಪ್ರಧಾನಿ ಯಾರಾಗಬೇಕು ಅನ್ನೋ?
BJP ಗೆದ್ದರೆ ನನ್ನ ಪ್ರಕಾರ ದೇಶ ಸ್ವಲ್ಪ ಮುಂದಕ್ಕೆ ಬರ್ಬೋದು ಅನ್ಕೋತೀನಿ. ಸೊ ಕಾಂಗ್ರೆಸ್ ಬಂದರೆ ಈಗ ಆಲ್ರೆಡಿ ನೀವು ನೋಡ್ದಂಗೆ ಮುಸ್ಲಿಮ್ಸ್ ಅವ್ರ ಸಂಖ್ಯೆ ಜಾಸ್ತಿ ಆಗಿದೆ. ಅವರಿಂದ ಸ್ವಲ್ಪ ಕರ್ನಾಟಕದಲ್ಲಿ ಅಂದರೆ ಲೈಕ್ ಏನಂತಾರೆ ಮಚ್ಚ ಅದನ್ನು, ಮಿಸ್ಗೈಡೆನ್ಸು, ಅವರಿಂದ ಇವ್ರಿಗೆ ತಂದಿಡೋದು, ಇವರಿಂದ ಅವ್ರಿಗೆ ತಂದಿಡೋದು, ನಮ್ಮಿಂದ ನಮಗೇನೆ ಜಗಳ ಆಗೋ ಥರ ಮಾಡೋದು. ಸೊ ಆ ಥರ ನಡೀತಿದೆ.
ನಮ್ಮ ದೇಶದ ಮುಂದಿನ ಪ್ರಧಾನಿ ಯಾರಾಗಬೇಕು?
ನಮ್ಮ ದೇಶದ ಮುಂದಿನ ಪ್ರಧಾನಿ ನಮ್ಮ ಮೋದಿಯೇ ಆಗಬೇಕು.
ಯಾಕೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೋದಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಅವರೇ ಆಗಬೇಕು ಅಂತ.
ಮೋದಿನೇ ಆಗ್ಬೇಕು.
ಮೋದಿನೇ ಆಗಬೇಕು ಅಂತ.
ಸರ್, ನಿಮ್ಮ ಹೆಸರು?
ಕಿರಣ್ ಅಂತ ಸರ್.
ನಮ್ಮ ದೇಶದ ಮುಂದಿನ ಪ್ರಧಾನಿ ಯಾರಾಗಬೇಕು?
ಯಾರು? ನರೇಂದ್ರ ಮೋದಿ.
ಯಾಕೆ ಸರ್?
ಯಾಕಂದರೆ ಮೆಜಾರಿಟಿ ವೋಟ್ಸ್ ಅವ್ರಿಗೆ ಇದೆಯಲ್ಲ, MP seats.
MP seats ಬಿಟ್ಟು ಯಾವ ಕಾರಣಕ್ಕೆ ಆಗ್ಬೇಕು ಅವರು?
ಅಂದರೆ 10 ವರ್ಷ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ಅದಕ್ಕೆ.
ಅಗೇನ್ ನಮ್ಮ ದೇಶದ ಮುಂದಿನ ಪ್ರಧಾನಿ ಯಾರಾಗಬೇಕು?
ಸರ್, ಪ್ರಧಾನಿ ಯಾರಾಗ್ತಾರೆ ಅನ್ನೋದಕ್ಕಿಂತ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋದರೆ ಅವ್ರಿಗೂ ನಮಗೂ ಸಂಬಂಧನೇ ಇರಲ್ಲ ಸರ್. ಅವ್ರು ಆದ್ರು ಯಾರು ಬಂದ್ರೂ ಕೂಡ ನಮ್ಗೆ ಯಾರೂ ಹೆಲ್ಪ್ ಮಾಡಲ್ಲ. ಅವ್ರದ್ದೇನು ಬಂದು ಅವ್ರದ್ದು ಏನು ಮಾಡ್ಕೊಬೇಕು ಅದನ್ನ ಅವ್ರು ಮಾಡ್ಕೊಂಡು ಹೋಗ್ತಾರೆ ಹೊರತು ನಮ್ಗೆ ಅವರಿಂದ ಏನೂ ಹೆಲ್ಪ್ಫುಲ್ ಅನ್ನೋದಿಲ್ಲ. ಅವ್ರು ಒಂದೊಂದು ಕಮ್ಯುನಿಟಿಗೆ ಮಾಡ್ತಾರೆ, ಒಂದೊಂದು ಕ್ಯಾಸ್ಟಿಗೆ ಮಾಡ್ತಾರೆ ಹೊರತು ನಮ್ಗೆ ಯಾರು ಏನೂ ಮಾಡಲ್ಲ.
ಅಂದ್ರೆ ದೇಶದ ಆಡಳಿತ ವ್ಯವಸ್ಥೆಗೂ ನಮ್ಮ ಪರ್ಸನಲ್ ಲೈಫ್ಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಹೌದು, ಯಾಕಂದರೆ ನಾವು ನಮ್ಮದೇನೋ ಇಂಟೆನ್ಷನ್ ಇಲ್ಲ, ಅವ್ರೇನೋ ಇಂಟೆನ್ಷನ್ ಇರುತ್ತೆ ಹೇಳೋಕ್ಕಿಂತ, ಓಟ್ ಹಾಕೋಕ್ಕಿಂತ ಮುಂಚೆ ಇಲ್ಲ ಅವ್ರ ಕಂಟ್ರೋಲ್ಗೆ ಬರೋಕ್ಕೆ ಪವರ್ಗೆ ಬರೋಕ್ಕಿಂತ ಮುಂಚೆ. ಅವ್ರ ಪವರ್ಗೆ ಬಂದಮೇಲೆ ಅವ್ರಿಗೆ ಬೇಕಾದಂಗೆ ಅವ್ರು ಡಿಫೈನ್ ಮಾಡ್ಕೊಂಡು ಅವ್ರಿಗೆ ಬೇಕಾದಾಗ ಅವ್ರ ಕಂಟ್ರೋಲ್ ತೊಗೊಳ್ತಾರೆ ಹೊರತು ಕಾಮನ್ ಪೀಪಲ್ಗಂತೂ ಅದರಿಂದ ಏನೂ ಯೂಸ್ ಇಲ್ಲ ಅಂತಲೇ ಹೇಳ್ಬೋದು ಡೈರೆಕ್ಟಾಗೇನೆ.
ಪ್ರೆಸೆಂಟ್ ಸಿಚುಯೇಷನ್ ಮೋದಿನೇ ಸರ್. ಯಾಕೆಂದರೆ ಅಪೋಸಿಷನಲ್ಲಿ ನೋಡಿದಾಗ ಅವರಲ್ಲೇ ಒಮ್ಮತ ಇಲ್ಲ. ಇಂಡಿಯಾ ಅಂತ ಹಾಕ್ಕೊಂಡಿದ್ದಾರೆ ಅವರು. ಬಟ್ ಏನಂದರೆ ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರ ಕಾಲು ಎಳಿತಾರೆ. ಕಾಲು ಎಳೆಯೋ ಬುದ್ಧಿ ಜಾಸ್ತಿ ಆಗ್ಬಿಟ್ಟಿದೆ ಅಲ್ಲಿ. ನಮ್ಮ ದೇಶದಲ್ಲಿ ಒಂದು ಏನಂದರೆ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕು. ನನ್ನ ಪ್ರಕಾರ ಮೋದಿಯವರು ಅಟ್ ಪ್ರೆಸೆಂಟ್ ಸಿಚುಯೇಷನಲ್ಲಿ. ಯಾಕೆಂದರೆ ನೋಡಿ, ಇದುವರೆಗೂ ಇಷ್ಟು ವರ್ಷ ಮಾಡಿರೋ ಒಂದು ಹಗರಣ ನಡೆದಿಲ್ಲ ಮೋದಿ ಕಾಲದಲ್ಲಿ, ಯಾವುದೋ ಒಂದು ಸ್ಕ್ಯಾಮ್ ಆಗಿಲ್ಲ, ಎಲ್ಲ ಮಾಡಿದ್ರು ಅವರು. He is worried about the country, but these people are worried about this themselves.
Sir, ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀರಂಗರಾಜನ್ ಅಂತ.
ಓಕೆ ಸರ್, ಇಲ್ಲಿ ಕೆಲಸ?
ನಾನು ಸೆಂಟ್ರಲ್ ಎಕ್ಸೈಸ್ ಆ್ಯಂಡ್ ಕಸ್ಟಮ್ಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದೆ ನಾನು.
ಹಾಂ ಸರ್.
ಈಗ ಟ್ಯಾಕ್ಸ್ ಪ್ರಾಕ್ಟೀಷ್ನರಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಸರ್, ಇಲ್ಲಿ ಬೆಂಗಳೂರಲ್ಲೇ ಇದೆ?
ಬೆಂಗಳೂರಲ್ಲಿ.
ಹಾಂ ಸರ್, ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಆಯ್ಕೆ ಪ್ರಧಾನಮಂತ್ರಿ ಯಾರಾಗಬಹುದು ಅಂತ?
Obvious choice is Narendra Modi only ಆಯ್ತಲ್ಲ. ಏಕೆಂತಂತಂದರೆ ಇನ್ಯಾರಿಗೂ ಈ ದೇಶನ ಮುನ್ನಡೆಸೋ ಶಕ್ತಿ ಇಲ್ಲ.
ಆ ಥರ ಕೇಪಬಲ್ ಹ್ಯಾಂಡ್ಸ್ ಅಂತ ಹೇಳಿಬಿಟ್ಟು ಇನ್ಯಾರೂ ನಾವು ನೋಡೋಕ್ಕಾಗ್ತಾಯಿಲ್ಲ ಈಗ ಆ್ಯಸ್ ಆಫ್ ನಾವು. ಅದಕ್ಕೆ ಮುಂದಿನ ಚುನಾವಣೆಯಲ್ಲಿ ನಮಗೆ ಗೊತ್ತಿಲ್ಲ. 2024 ಲೋಕಸಭೆ ಎಲೆಕ್ಷನ್ನಲ್ಲಿ ಮಾತ್ರ ತಿರ್ಗಾ ಅವ್ರಾಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಇದಕ್ಕೆ ನಿಮ್ಮ ಒಂದು ಅನುಭವದ ಪ್ರಕಾರ INDI_Alliance ಏನಾದರೂ ತೊಂದರೆ ಕೊಡ್ಬೋದಾ?
ಈಗ ನೋಡ್ತು ಅಂತಂತಂದರೆ ಅದೇನು ಅಂತ ಆ ಥರ ಏನು ಇದೇನು ಕಾಣಲಿಲ್ಲ ಸೂಚನೆಗಳು. ಯಾಕೆಂತಂದರೆ ಅವರಲ್ಲಿ ಒಂದು ಕಾಮನ್ ಒಂದು ದೇಶಕ್ಕೆ ಒಳ್ಳೇದು ಮಾಡಬೇಕು ಅಥವಾ ಪಬ್ಲಿಕ್ಕಿಗೆ ಒಂದು ಸರ್ವ್ ಮಾಡಬೇಕು ಅನ್ನೋ ಒಂದು ಮೋಟೋ ಯಾರಲ್ಲೂ ಕಾಣಿಸ್ತಾ ಇಲ್ಲ, ಗೊತ್ತಾಯ್ತಾ? ಹಾಗಾಗಿ ಅದರಿಂದ ಏನು ತೊಂದರೆ ಆಗುತ್ತೆ ಅಂತ ನನ್ನ ಭಾವನೆ ಇಲ್ಲ.
ಆಗಿರ್ಬೋದು, ನೋಟ್ ಬ್ಯಾನ್ ಆಗಿರ್ಬೋದು, ಇದೆಲ್ಲ ತೊಂದರೆ ಕೊಡ್ತಾ ಇದೆ ಅಂತ ಎಷ್ಟೋ ಜನ ಹೇಳ್ತಾ ಇದ್ದಾರೆ ಸರ್. ಅದರ
ಅದೆಲ್ಲ ಆಗೋಗಿರೋ ಕತೆ, ತುಂಬ ತುಂಬ ಹಳೆ ಕತೆ ಅದು. 2017ನಲ್ಲಿ ನೋಟ್ ಬ್ಯಾನ್ ಆಗಿ ಅದೆಲ್ಲ ಸ್ಟೆಬಿಲೈಸ್ ಆಗಿಬಿಟ್ಟಿದೆ. ಇಂಟರ್ನ್ಯಾಷನಲ್ ಏನಾಗಿದೆ ಲೆವೆಲಲ್ಲಿ, ನಮ್ಮ ಒಂದು ದೇಶ ಈ ಒಂದು ಲೆವೆಲಲ್ಲಿ ಹೇಗಿದೆ ಅಂತಂತಂದರೆ, ನಮ್ಮ ದೇಶದ ಅಭಿಪ್ರಾಯ ಅಂದರೆ ನಮ್ಮ ದೇಶದ ಬಗ್ಗೆ ಅವರ ಅಭಿಪ್ರಾಯಗಳು ಒಟ್ಟಾರೆ ಎಲ್ಲರೂ ತುಂಬ ಒಳ್ಳೆಯ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಅಂದರೆ ಬೇರೆ ಬೇರೆ ದೇಶದ ನಾಯಕರುಗಳು, ಆಯ್ತಲ್ಲ. ಇದೆಲ್ಲ ಸುಮ್ಮ ಸುಮ್ಮನೆ ಬರೋದಿಲ್ಲ ಇದು, ಆಯಿತಾ? ಹಾಗಾಗಿ ಏನಾಗುತ್ತೆ ಅಂತಂತ ಹೇಳಿದ್ರೆ, ನಮ್ಮಲ್ಲಿ ಎಲ್ಲೋ ಏನೋ ಸ್ವಲ್ಪ ತುಂಬ ಅನ್ಎಜುಕೇಟೆಡ್ ಅಥವಾ not qualified ಅಂತ ಹೇಳಿ ಯಾರು ಅನ್ನಿಸ್ಕೊಂಡು ಜನಗಳಿದ್ದಾರೆ, ಅವರ ಅಭಿಪ್ರಾಯ ಏನಂತಂದರೆ ಅದು ಹೆಂಗೆ ಹೋಗುತ್ತೋ ಗೊತ್ತಿಲ್ಲ. ಒಟ್ಟಲ್ಲಿ ಆಲ್ ಅಂದರೆ right thinking people so to say, ಆಯ್ತಲ್ಲ, ಅವರ ಅಭಿಪ್ರಾಯ ಎಲ್ಲ ಒಂದೇ ಆಗಿರುತ್ತೆ. ಅದು BJP ಬರಬೇಕು, ನರೇಂದ್ರ ಮೋದಿಯವರೇ ಆಗಬೇಕು.
ಸರ್, ಒಂದು ಕೊನೆಯ ಕ್ವಶನ್ ಕೇಳ್ತೀನಿ. ಯಾಕಂದರೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು ಅಂದವರನ್ನು ಆ್ಯಕ್ಚುಲಿ ಯಾರೇ ಆಗಿರ್ಬೋದು, ಜನಾಭಿಪ್ರಾಯದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿ ಮಂತ್ರಿ ಆಗಬೇಕು ಅಂತ ಯಾರು ಹೇಳ್ತಾರೆ ಅಂಥವರನ್ನ ಕೆಲವರು ಅಂಧಭಕ್ತರಂತಾಗಿರ್ಬೋದು ಅಥವಾ ಕೋಮುವಾದಿಗಳಂತಾಗಿರ್ಬೋದು ಈ ರೀತಿ ಬಿಂಬಿಸ್ತಾರೆ. ಇದ್ರ ಬಗ್ಗೆ ಸರ್?
ನೋಡಿ, ಒಂದು ಕೋಮುವಾದ ಅನ್ನೋದು ಇವತ್ತು BJP ಗೌರ್ಮೆಂಟಿಂದ ಬಂದಿದ್ದಲ್ಲ, ತುಂಬ ಹಿಂದೆಯಿಂದನೂ ಇತ್ತು. ಅಂದರೆ ಈವಾಗ ಅದಕ್ಕೆ ಪ್ರಚೋದನೆ ಜಾಸ್ತಿ ಆಗಿದೆ. ಎಲ್ಲಿಂದ? ಆಪೋಸಿಷನ್ನಿಂದ. ಅದನ್ನೇ ಒಂದು ದೊಡ್ಡದು ಮಾಡಿಕೊಂಡು ಅವರ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯನ ಬೆಳೆಸ್ತಾ ಇದ್ದಾರೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನೀವು ನೋಡಿ, ಹೆಚ್ಚು ಕಡಿಮೆ ಏನು ಯಾವ ಯಾವ ತರಹ ಒಂದು ಇದನ್ನು ಕಾಣಿಸಲ್ಲ ಅಷ್ಟೇ. ಅಂದರೆ ಮುಸ್ಲಿಮ್ಸಲ್ಲಾಗಲಿ ಹಿಂದೂನಲ್ಲಾಗಲಿ ಕಾಮನ್ ಪೀಪಲ್ ಅಂತ ಯಾರಿದ್ದಾರೆ ಅವ್ರಿಗೇನು ಇದರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡಿಲ್ಲ, ಆಯ್ತಲ್ಲ. ಇಷ್ಟಿದು.
ಧನ್ಯವಾದ ಸರ್.
ಓಕೆ.
ನಮಸ್ತೆ, ನಾನು ಕೀರ್ತಿ ಅಂತ.
ಸರ್, ಬೆಂಗಳೂರಿನ ಸರ್, ಸದ್ಯದಲ್ಲೇ ಲೋಕಸಭೆ ಚುನಾವಣೆ ಏನು ಬರ್ತಾ ಇದೆ, ಯಾರು ಪ್ರಧಾನಮಂತ್ರಿ ಆದರೆ ಭಾರತಕ್ಕೆ ಸೂಕ್ತ ಅನ್ನೋದೊಂದು ಸಮೀಕ್ಷೆ ಸರ್, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್.
ಹೌದು, ಬ್ಯಾಂಗ್ಳೂರೇನೆ. ಹ್ಞೂ. ಖಂಡಿತವಾಗ್ಲೂ ನಾವು ಲಾಸ್ಟ್ 10 ವರ್ಷದಿಂದ ನೋಡ್ತಾ ಇದ್ದೀವಿ, ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಹೇಗೆ ನಮ್ಮ ಇಂಡಿಯಾನ ಕಲ್ಚರ್ನೆಲ್ಲ ಹೇಗೆ ಎತ್ತಿಡಿದಿದ್ದಾರೆ. ಈಗ ನಾವು ಎಷ್ಟೋ ವರ್ಷಗಳಿಂದ ನಾವು ಸುಮ್ಮನೆ ರಾಮ ಮಂದಿರ ರಾಮ ಮಂದಿರ ಅಂತಿದ್ವಿ, ಎಷ್ಟೋ ಕೇಸ್ಗಳೆಲ್ಲ ಆಯಿತು ಎಲ್ಲದನ್ನೂ. ಈಗ ಲಾಸ್ಟ್ 10 ವರ್ಷದಲ್ಲಿ ಎಷ್ಟು ರಿಫಾರ್ಮೇಷನ್ ಆಯಿತು ನೋಡ್ತಾ ಇದ್ದೀವಿ. ಮತ್ತು ಈಗ ನಾವು ಆರ್ಟಿಕಲ್ 370 ಅಂತ ಏನು ಮಾತಾಡ್ತಿದ್ದೀವಿ, ಅದು ಆಗೋದೇ ಇಲ್ಲ ಅಂತ ಅಂತಿದ್ವಿ. ಅದು ಅಖಂಡ ಭಾರತ ಅಂತ ಏನು ನಾವು ಪರಿಕಲ್ಪನೆ ಇಟ್ಕೊಂಡಿದ್ವಿ, ಅದನ್ನೆಲ್ಲ ಮಾಡಿದ್ದೇ ಇವರು.
ಸೊ ಯಾವ್ದು ಅಸಾಧ್ಯ ಅನ್ನೋವೆಲ್ಲ ಸಾಧ್ಯ ಮಾಡಿದ್ದಾರೆ. ಮತ್ತು ಇಂಡಿಯಾ ಅಂದರೆ ನಾವು ಹೊರಗಡೆ ಎಲ್ಲ ಹೋಗ್ತಾ ಇರ್ತೀವಲ್ಲ, ಆ ಫಾರಿನ್ ಕಂಟ್ರೀಸ್ಗೆಲ್ಲ ಹೋದಾಗ ಇಂಡಿಯಾ ಅಂದರೆ ಏನೋ ಬೇರೆ ಥರ ಇತ್ತು ನಾನು 10-12 ವರ್ಷದ ಹಿಂದೆ ಎಲ್ಲ. ಸೊ ಈಗ ನೋಡಿದರೆ ಲಾಸ್ಟ್ 7-8 ಇಯರ್ಸಿಂದ ಸಮಥಿಂಗ್ ನಮಗೂ US R ಹೇಗೆ ನೋಡ್ತಾರೆ, ಅಟ್ಲೀಸ್ಟ್ ಒಂದು ಪ್ಯಾರಲಲ್ ಆಗಾರು ನೋಡೋ ಸ್ಟೇಜ್ ಬಂದಿದೆ ಈಗ. ಸೊ ಆಬ್ವಿಯಸ್ಲಿ ಇಷ್ಟೆಲ್ಲ ರಿಫಾರ್ಮೇಷನ್, ಇಷ್ಟೆಲ್ಲ ಡೆವಲಪ್ಮೆಂಟ್ಸು, ಇಷ್ಟೆಲ್ಲ ನಮ್ಗಳಿಗೆ ಹಿಂದೂ ಅಂದರೆ ಸರ್ ಅಂದರೆ ನಮ್ಮ ಇಂಡಿಯನ್ಸ್ ಅನ್ನೋದಕ್ಕೆ ಇಷ್ಟು ಗರ್ವ ಹೆಮ್ಮೆ ಬರೋದಕ್ಕೆ ಕಾರಣ ಆಗಿರೋರು ಮತ್ತೆ ಇನ್ನೊಂದ್ಸಲ ಬಂದರೆ ತಪ್ಪೇನೋ ಅಂತ ನನ್ನ ಅಭಿಪ್ರಾಯ.
ಓಕೆ ಸರ್, ಇದಕ್ಕೆ ಮಹಾಗಠಬಂಧನ್ ಏನು ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು, ಇದರಿಂದಾಗಿ ಏನಾದರೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗೋದು ಏನಾದರೂ ತಪ್ಪಲಿಕ್ಕೆ ಸಾಧ್ಯತೆ ಇದೆಯಾ?
ಹ್ಞೂ ಹ್ಞೂ ನನ್ನ ಪ್ರಕಾರ ಸಾಧ್ಯನೇ ಇಲ್ಲ. ಯಾಕೆಂದರೆ ಹಿಂದೆ ಜನಗಳು ಭಾಳ ಇವೆಲ್ಲ ನೋಡ್ತಾನೆ ಇದೀವಿ ಇತ್ತೀಚೆಗೆ. ಸೊ ಒಂದು ಈಗ ಲಾಸ್ಟ್ 10 ಇಯರ್ಸಿಂದ ನರೇಂದ್ರ ಮೋದಿ ಅವ್ರು ಬಂದಾದ್ಮೇಲೆ ನಮಗೆ ಜ್ಞಾನೋದಯ ಆಯಿತು ಅಥವಾ ನಮ್ಮ ಅಷ್ಟು ನಾವು ತಿಳ್ಕೊಳ್ಳೋದಕ್ಕೂ ನಾವು ವಿಫಲತೆ ಆಗಿದ್ವೋ ಗೊತ್ತಿಲ್ಲ. ಅದೆಲ್ಲ ಮಹಾಗಠಬಂಧನ ನೀವು ಪ್ರತಿಯೊಂದು ನೋಡೋಕೆ ಹೋದ್ರೂ ಪ್ರತಿಯೊಂದು ಫ್ಯಾಮಿಲಿ ಫ್ಯಾಕ್ಟ್ರಿ ಅದು. ಓಕೆ, ಸೊ ಅವ್ರಿಗೋಸ್ಕರ ನಾವು ನಮ್ಮ ಕುಟುಂಬ ಫ್ಯಾಮಿಲಿ ಎಲ್ಲ ಇನ್ನೊಬ್ರು ಜೀತದಾಳದಂಗೆ ಅವೆಲ್ಲ ಬೇಡ. ಅದು ಒಂದು ದೇಶನ ಕಟ್ಟೋದಕ್ಕೆ ಅಂತ ಬಂದಿರೋ ಮಹಾನ್ ವ್ಯಕ್ತಿಗೆ ನಾವು ಸಪೋರ್ಟ್ ಮಾಡಿದಷ್ಟು ನಮ್ಮ ದೇಶಕ್ಕೆ, ನಮ್ಗಳಿಗೆ, ನಮ್ಮ ಕುಟುಂಬ, ನಮ್ಮ ಸಮಾಜಕ್ಕೆ ಒಳ್ಳೇದಲ್ಲ. ಹಾಗಾಗಿ ಅದರಿಂದ ಏನೂ ತೊಂದರೆ ಆಗಲ್ಲ ನನ್ನ ಪ್ರಕಾರ. ಎಲ್ಲರೂ ಬುದ್ಧಿವಂತರಾಗಿದ್ದಾರೆ ಇವತ್ತಿನ ದಿವಸದಲ್ಲಿ.
ತುಂಬ ಜನ ಏನಿದ್ದಾರೆ ನೋಟ್ ಬ್ಯಾನಿಂದ ಆಗಿರ್ಬೋದು, GSTಯಿಂದ ಆಗಿರ್ಬೋದು, ಇದರಿಂದ ನೊಂದು ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿ ಅವರು ಆಗಬಾರ್ದು ಅನ್ನೋದು ಅಂತ ಕೆಲವರ ಒಪಿನಿಯನ್ ಕೂಡ ಇದೆ.
ಹ್ಞೂ
ಇದ್ರ ಬಗ್ಗೆ ಸರ್?
ಸರ್, ನಾವು ನೀವೆಲ್ಲ ಸಾಮಾನ್ಯ ಸಾಮಾನ್ಯ ಮನುಷ್ಯರು. ನೋಟ್ ಬಂದಿಯಿಂದ ನಿಮಗೇನು ತೊಂದರೆ ಆಗಿದೆ ಸರ್?
ಏನೂ ಇಲ್ಲ.
ನಮಗೇನೂ ಆಗಿಲ್ಲ, ಆಯಿತಾ. ಎಷ್ಟೋ ಜನ ನಮ್ಮ ಹತ್ರ ಮಧ್ಯಮ ವರ್ಗದವರು, ಸಾಮಾನ್ಯ ವರ್ಗದವರು, ಯಾರು ಕಳ್ಳತನ ಮಾಡಿಲ್ಲ, ಕಳ್ಳ ಕೆಲಸ ಮಾಡಿಲ್ಲ, ಅವ್ರುಗಳಿಗೆ ಯಾರಿಗೂ ತೊಂದರೆ ಆಗಿಲ್ಲ. ನಮ್ಗಳಿಗೆಲ್ಲ ನೋಡ್ತಾ ಇದ್ದೀವಿ ಯಾರು ಅರ್ಚಾಡ್ತಿದ್ದಾರೆ, ಕಿರ್ಚಾಡ್ತಾ ಇದ್ದಾರೆ, ಅವರೆಲ್ಲರೂ ಯಾರು ಕಪ್ಪು ಹಣ ಮಾಡಿಟ್ಕೊಂಡು ಅವ್ರುಗಳಿಗೆ ಮಾತ್ರ ತೊಂದರೆ ಆಗಿರೋದು. ನಮ್ಗಳಿಗೆ ಯಾರಿಗೂ ತೊಂದರೆ ಆಗಿಲ್ಲ. ಇನ್ಫ್ಯಾಕ್ಟು ಈ ಟೆರರಿಸಮ್ ಆಗಲಿ, ಮತ್ತು ಯಾರು ಪಾಕಿಸ್ತಾನದಿಂದ ಆಲ್ಮೋಸ್ಟ್ ನಮಗೆ ಗೊತ್ತಿರೋ ಥರನೇ ಆಲ್ಮೋಸ್ಟ್ ಅಟ್ಲೀಸ್ಟ್ 25% fake notes ಎಲ್ಲ ಆ ಕಡೆ ಬರ್ತಾಯಿತ್ತು. ಅವೆಲ್ಲ ಬೇರೆದಕ್ಕೂ ಉಪಯೋಗ ಆಗ್ತಾ ಇತ್ತು. ಅದನ್ನೆಲ್ಲ ಒಂದೇ ಸಲ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ತೀವಿ ಇದನ್ನು, ಅದು ಕೊಟ್ಟಿರೋದೇ ಅದು. ಅದರಿಂದ ಏನು ತೊಂದರೆ ಇಲ್ಲ. ಮತ್ತು GSTದು ಅಷ್ಟೇ. GSTದೆಲ್ಲ ಈಗ ನೀವು ನೋಡೋಕೆ ಹೋದ್ರೆ ಮಧ್ಯದಲ್ಲಿ ಈಗ ನೀವೇ ಕರ್ನಾಟಕದ್ದು ವ್ಯಾಟು ಅದೇ ಒಂದು 7-8 ಥರದಿತ್ತು ಒಂದು ಬಿಲ್ ತೊಗೊಂಡ್ರೆ ಹೋಟೆಲ್ಗೆ ಹೋದರೆ. ಈಗ ಅವೆಲ್ಲ ಏನಿಲ್ಲ, ಕದ್ದು ಮುಚ್ಚಿ ಏನಿಲ್ಲ, ಜಸ್ಟ್ ಒಂದು GST CST simple ಆಗಿದೆ. ಈಗ ಅರ್ಥ ಆಗೋ ರೀತಿ ಇದೆ, ಜನಸಾಮಾನ್ಯರಿಗೆ ತುಂಬ ಸರಳವಾದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಕೋವಿಡ್ ಟೈಮಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಹೊರತುಪಡಿಸಿ ರಾಹುಲ್ ಗಾಂಧಿ ಏನಾದರೂ ಪ್ರಧಾನಮಂತ್ರಿ ಆಗಿದ್ದಿದ್ರೆ ಹೇಗಿರ್ತಿತ್ತು ಅಂತ?
ಹ್ಮ್ ಹ್ಮ್ ಮೋಸ್ಟ್ಲಿ ಬಹುಶಃ ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ ಅನ್ಸುತ್ತೆ. ಇಂಥ ಮಹಾನ್ ವ್ಯಕ್ತಿನೇ ಇಷ್ಟೊಂದು ಕಷ್ಟಪಟ್ಟು ನಮ್ಮದೇ ಆದ ಒಂದು ಕೋವಿಶೀಲ್ಡ್ ಅಂತ ನಮ್ದೇನು ತಗೊಬಂದು ನಮ್ಗಳಿಗೆ ಮಾತ್ರ ಅಲ್ದಲೆ ಇಡೀ ಪ್ರಪಂಚಕ್ಕೆ ಕೊಟ್ಟು ವಿಶ್ವಗುರು ಭಾರತ ಇವ್ರ ಹೆಸರು ಮಾಡ್ಕೋಬೋದಿತ್ತು. ಗಾಂಧಿ ಪರಿವಾರ, ಗಾಂಧಿ ಗಾಂಧಿ ಅಂತ ಮಾಡ್ಕೊಂಡಿರೋತ್ರಿ ಇವರು ಮೋದಿ ಮೋದಿ ಅಂತ ಮಾಡ್ಬೋದಿತ್ತು. ಆದರೆ ಇವರು ಭಾರತ ವಿಶ್ವಗುರು ಅಂತ ಅಂದರು, ಇವರು ವಿಶ್ವಗುರು ಆಗಲಿಲ್ಲ. ಸೊ ಹಾಗಾಗಿ ಆ ಒಂದು ದೇವ್ರ ದಯೆ ಅಂತ ಇರ್ಬೋದು, ಅಥವಾ ನಮ್ಗಳಿಗೆ ಭಾರತೀಯರಿಗೆ ಬುದ್ಧಿ ಬಂದಿರೋ ಫಲನ ಏನೋ ಗೊತ್ತಿಲ್ಲ. ಇವ್ರು ಪ್ರಧಾನಿಯಾಗಿರೋದು ನಮ್ಮೆಲ್ಲರಿಗೂ ಸಂತೋಷದ ಸಮಾಚಾರ. ಮುಂದಿನ ಇವರೇ ಬರಲಿ ಅಂತ ನಮ್ಮ ಆಶೆ.
ಸರ್ ನಮಸ್ತೆ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಅನಂತ.
ಲೋಕಸಭೆ ಚುನಾವಣೆಯಲ್ಲಿ ಪ್ರಧಾನಮಂತ್ರಿಯಾಗಿ ಯಾರು ಆಯ್ಕೆ ಆಗಬೇಕು ಅನ್ನೋದು ನಿಮ್ಮ?
ಮತ್ತೊಮ್ಮೆ ಮೋದಿ ಬಂದ್ರೇ ಒಳ್ಳೆಯದು ದೇಶಕ್ಕೆ.
ಹೌದು ಸರ್, ಹೌದು ಸರ್, ಓಕೆ. ಯಾಕೆ ಅಂತ ಒಂದು ಮೂರು ಉದಾಹರಣೆ ಹೇಳ್ಬೋದು ಸರ್?
ಇಲ್ಲ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ 10 ವರ್ಷದಿಂದ.
ಹೌದು
ಮತ್ತೆ ಅವರೇ ಬಂದರೆ ನಮ್ಮ ದೇಶ ಸುರಕ್ಷಿತ.
ಹೌದು ಸರ್. ಯಾಕಂದರೆ ಮಹಾಗಠಬಂಧನ್ ಅಂತ ಏನು ಮಾಡಿದ್ದಾರೆ, INDI_Alliance ಅಂತ. ಈ ಇಂಡಿ ಅಲಯನ್ಸಿಂದ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದೇನಾದರೂ ತಪ್ಪಿಸ್ಲಿಕ್ಕೆ ಸಾಧ್ಯತೆ ಇದೆಯಾ?
ಏನಾಗೋದಿಲ್ಲ, ಮತ್ತೊಮ್ಮೆ ಮೋದಿ ಬಂದೇ ಬರ್ತಾರೆ.
ಮೇಡಮ್, ನಿಮ್ಮ ಹೆಸರು?
ಮಂಜುಳಾ ಅಂತ.
ಲೋಕಸಭೆ ಚುನಾವಣೆಯಲ್ಲಿ ಯಾರು ಪ್ರಧಾನಮಂತ್ರಿ ಆದರೆ ಸೂಕ್ತ ಅನ್ನೋದೊಂದು ಸಮೀಕ್ಷೆ ಮೇಡಮ್.
ಮೋದಿ ಆದರೆ ಸೂಕ್ತ.
ಓಕೆ ಮೇಡಮ್, ಯಾಕಂದರೆ ರಾಹುಲ್ ಗಾಂಧಿ ಅವರು ಕೂಡ ಅದರಲ್ಲಿ ಪ್ರಧಾನಮಂತ್ರಿ ಹೆಸರಿದ್ದಾರೆ, ಯಾಕೆ?
ಅವ್ರು ತುಂಬ ಕೆಲಸ ಮಾಡಿದಾರಲ್ಲ ಮೋದಿಯವರು, ಅದರಿಂದ ಮೋದಿಯವರಾದರೆ ಸೂಕ್ತ.
ಅಮ್ಮ, ನೀವು ನಿಮ್ಮ ಪ್ರಕಾರ?
ನಮಗೂ ಅಷ್ಟೇನೆ.
ಹಾಂ, ಮೋದಿಯವರೇ ಆಗಬೇಕು ಅನ್ನೋದು.
ಹೌದು.
Okay, thank you.
ಯಾವ TV?
Adhva TV ಅಂತ ಮೇಡಮ್. ಸರ್, ನಿಮ್ಮ ಹೆಸರು?
ಹೆಸರು ಸೋಮಶೇಖರ್ ಪಿಡಿ ಅಂತ.
ಊರು ಸರ್?
ಓಸು ಹಾಸನ ನಮ್ಮದು ಹಾಸನ.
ಹೌದು ಸರ್, ಓಕೆ. ನಾವು ಲೋಕಸಭೆ ಚುನಾವಣೆಯಲ್ಲಿ ಯಾರು ಪ್ರಧಾನಮಂತ್ರಿ ಆದರೆ ದೇಶದ ಏಳಿಗೆಗೆ ಉತ್ತಮ ಅಂತ?
My opinion ಹೇಳಬೇಕು ಅಂದರೆ ನಾವು ನರೇಂದ್ರ ಮೋದಿ ಬೆಟರ್. ಯಾಕೆಂದರೆ ಈಗಂದರೆ ನಾವು ಕಂಪೇರ್ ಮಾಡಬೇಕಾದ್ರೆ ಇಬ್ಬರೇ ಪ್ರಧಾನಿ ಲಿಸ್ಟಲ್ಲಿ ಬರೋದು ಅಂದರೆ ರಾಹುಲ್ ಗಾಂಧಿ ಕಾಂಗ್ರೆಸ್ಸಿಂದ, BJPಯಿಂದ ನರೇಂದ್ರ ಮೋದಿ. ಸೊ ಕಂಪೇರ್ ಮಾಡಿದರೆ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಅಥವಾ ಹಿಂದೆ ಕೊಟ್ಟಿರೋ ಆಡಳಿತ ಆಗಿರ್ಬೋದು. ಈಗ 2014ರಿಂದ ಇಲ್ಲಿಗೆ 2023 ಗಂಟ ಆಡಳಿತ ಕೊಟ್ಟಿರ್ಬೋದು. ಕರಪ್ಷನ್ಲೆಸ್ ಆಪ್ಷನ್, ಈ ಕರಪ್ಷನ್ಲೆಸ್ ಯಾವುದು ಪರ್ಟಿಕ್ಯುಲರ್ ಆಗಿ ನರೇಂದ್ರ ಮೋದಿ ಮೇಲೆ, BJP ಮೇಲೆ ಸುಮಾರು ಹಗರಣಗಳಿದ್ದಾವೆ, ಆದರೆ ನರೇಂದ್ರ ಮೋದಿ ಮೇಲೆ ಯಾವುದೇ ಹಗರಣ ಇಲ್ಲ. ಸೊ ನಾವು ಲೋಕಸಭೆ ಅಂದರೆ ನರೇಂದ್ರ ಮೋದಿ, MP ಅಂದರೆ ಏನೋ ಒಂದು ನಮ್ಮ ಇಮೇಜ್ ಕ್ರಿಯೇಟ್ ಆಗುತ್ತೆ ಒಂಥರಲ್ಲಿ. ಓ, ಒಂದು ಒಳ್ಳೆ ಪ್ರಧಾನಿ ಆಗ್ತಾರೆ ನಮ್ಮ ದೇಶಕ್ಕೆ, ಇವರಿಂದ ನಮ್ಮ ಕಾಂಟ್ರಿಬ್ಯೂಷನ್ ಎಕನಾಮಿ ಇದು ಸ್ಟೇಟಸ್ ಆಗಲಿ ಕಂಪೇರ್ ಮಾಡಿದೆ. ಈಗ ಲಿಸ್ಟ್ ನೋಡಿದೆ ನಾನು, ಇಡೀ ವರ್ಲ್ಡಲ್ಲೇ ನಂಬರ್ 1 ಪ್ರಧಾನಿ. ಸೊ ನಾವು ಇಡೀ ವರ್ಲ್ಡೇ ಮೆಚ್ಕೋಬೇಕಾದ್ರೆ ನಾವು ಇಲ್ಲಿ ನಮ್ಮ ಪ್ರಧಾನಿ, ನಾವಿನ್ನೇನು ಅವ್ರನ್ನ ಮತ್ತೊಮ್ಮೆ ಗೆಲ್ಸಿದ್ರೆ ಏನು ತಪ್ಪಾಗೋದಿಲ್ಲ ಅಂತ ನನ್ನ ಅನಿಸಿಕೆ. ಅವರು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಕೆಲಸ ಮಾಡ್ತಿದ್ದಾರೆ. ಏನಾದರೂ ಒಂದು ಹುದ್ದೆ ಯಾರು ಇದ್ದರೆ ಇದು ಆ ಥರ ಮಾಡಬೇಕು, ಹಿಂಗೆ ಮಾಡಬೇಕು, ಅದು ಮಾಡಬೇಕು ಅಂತ ಅವ್ರು ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲ. ಅವ್ರ ಫ್ಯಾಮಿಲಿ ಇಲ್ಲ, ಓನ್ಲಿ ಜೀರೋ, ಓನ್ಲಿ ಒನ್ ಪರ್ಸನ್. ಅವ್ರ ಫ್ಯಾಮಿಲಿಗೋಸ್ಕರ ಏನು ಮಾಡ್ಕೊಂಡಿಲ್ಲ. ಈಗ ಒಬ್ಬ ಜಸ್ಟ್ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದರೆ ಅವನದೇ 20 ಕೋಟಿ ಆಸ್ತಿ ಮಾಡ್ಕೋತಾರೆ. 20 ಕೋಟಿ ಆಸ್ತಿ ಮಾಡ್ಕೋಬೇಕಾದ್ರೆ ಒಬ್ಬ ಪ್ರಧಾನಿ ಹುದ್ದೆಯಲ್ಲಿರೋ ವ್ಯಕ್ತಿ ಅಷ್ಟು ಆಸ್ತಿ ಇದೆ ಅಂದರೆ ಕರಪ್ಷನ್ ಕಡಿಮೆ ಇದೆ ಅಂತ ಅರ್ಥ. ಅವ್ರು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ. ಅವ್ರು ಏನೇ ಮಾಡಿದ್ರು ನಮ್ಮ ಭಾರತ ದೇಶದ ಕೊಡುಗೆ, ನಮ್ಮ ಭಾರತ ಜನಸಂಖ್ಯೆಗೋಸ್ಕರ, ಎಲ್ರಿಗೋಸ್ಕರ. ಸೊ ಆಮೇಲೆ ಯೋಜನೆಗಳಿದ್ದಾವಲ್ಲ, ನಾನು 2014ರಿಂದ 2023 ಗಂಟೆ ಯೋಜನೆಗಳಿದ್ದಾವೆ, ಸುಮಾರು ಯೋಜನೆಗಳು ತುಂಬ ಹೆಲ್ಪ್ ಆಗ್ತಿದೆ. ಆ ಥರ ಯೋಜನೆಗಳು ಸಹಕಾರ ರಾಜ್ಯ ಸರ್ಕಾರಗಳು ಕೊಟ್ಬಿಟ್ರೆ ಮುಂದಿನ ಪೀಳಿಗೆಗಳು ಇನ್ನು ನಮ್ಮ ಈಗ ನಾವು ಎಕನಾಮಿಕ್ ಸ್ಟೇಟಸ್ ಎಷ್ಟಿಂದ 5ನೇ ಸ್ಥಾನದಲ್ಲಿದ್ದೀವಿ, ಎಷ್ಟು 6 ಎಷ್ಟು 11ನೇ ಸ್ಥಾನದಲ್ಲಿದ್ದು ಯಾವಾಗ 2011 ಬಿಫೋರು ಅಲ್ಲ 2014 ಬಿಫೋರು. ಸೊ ಅಂದರೆ 80 ಇಯರ್ಸ್ಗೆ ನಾವು 7 ಕಂಟ್ರೀಸ್ನ ನಾವು ಇದಕ್ಕೆ ಮಾಡಿದ್ದೀವಿ. ಸೊ ಅಂದರೆ ಇವರು ಇನ್ನೊಂದು 10 ವರ್ಷ ಇತ್ತು ಅಂದರೆ ಮೋದಿ ನನ್ನ ಪ್ರಕಾರ ಎರಡನೇ ಸ್ಥಾನಕ್ಕೆ ತಪ್ಪಿರೋ ಮೂರನೇ ಸ್ಥಾನಕ್ಕೆ ಬರ್ಬೋದು. ಸೊ ಅದರಿಂದ ನನ್ನ ಪ್ರಕಾರ ಮೋದಿ best candidate MP.
Sir, good name?
Ujwal ಅಂತ.
ಲೋಕಸಭೆ ಚುನಾವಣೆ ಏನು ಬರ್ತಾ ಇದೆ, ಯಾರು ಪ್ರಧಾನಿ ಆದರೆ ಒಂದು ದೇಶಕ್ಕೆ ಏಳಿಗೆ ಅನ್ನೋದೊಂದು ಕ್ವಶನ್ ಸರ್.
ನರೇಂದ್ರ ಮೋದಿಯವ್ರು ಬಂದ್ರೇ ಒಳ್ಳೇದಾಗುತ್ತೆ. ಯಾಕಂದರೆ ಇಂಡಿಯಾ ತುಂಬ ಬೆಳೆದಿದೆ, ಇಲ್ಲ ಅಂತಲ್ಲ. ಆಫ್ಟರ್ NarendraModi ಕೇಮ್ ತುಂಬ ಬೆಳೆದಿದೆ ಇಂಡಿಯಾ. ಎಕಾನಮಿ ವೈಸ್ ಆಗಿರ್ಬೋದು, ಇವಾಗ ಫ್ಯೂಚರ್ ವೈಸ್, ಇನ್ನೊಂದು ಯೂತ್ಸ್ಗಂತಲೇ ಒಂದು ಇದು ತರ್ತಾ ಇದ್ದಾರೆ. ಸೊ ಬೆಳೆದಿದೆ ಇಂಡಿಯಾ, ಇಲ್ಲ ಅಂತಲ್ಲ. ಬಟ್ ಇಂಪ್ಲಿಮೆಂಟ್ ಮಾಡೋದು ತುಂಬ ಕಷ್ಟ ಆಗ್ತಿದೆ ಇಂಡಿಯಾನಲ್ಲಿ ಅಷ್ಟೇ. ಫಾರ್ ಎಕ್ಸಾಂಪಲ್, ಇವಾಗ ಸ್ವಚ್ಛ ಭಾರತ್ ಅಂತಲೇ ತೊಗೊಂಡ್ರೆ ಇಂಪ್ಲಿಮೆಂಟ್ ಆಗಿದೆ, ಬಟ್ ಎಲ್ಲ ಕಡೆ ಅಷ್ಟೊಂದು ಆಗಿಲ್ಲ. ಪೀಪಲ್ ತುಂಬ ತುಂಬ ಹಂಗೆ ಎಸೀತಾರೆ. ಡಸ್ಟ್ಬಿನ್ಸ್ ಎಲ್ಲ ಇದ್ದರೆ ಇನ್ನೂ ಒಳ್ಳೆಯದು. ಸೊ ಆ ಥರ ಇಂಪ್ಲಿಮೆಂಟ್ ಆಗೋದು ಕಷ್ಟ ಆಗುತ್ತೆ. It's a slow process. ಏನೇ ಮಾಡಿದ್ರೆ ಸ್ಲೋ ಪ್ರೊಸೆಸ್, ಬಟ್ ಆಗುತ್ತೆ. So I'm fine with ಯಾರೇ ಬಂದರೂ ಒಳ್ಳೇದಾಗಲಿ, ಒಳ್ಳೇದು ಮಾಡಬೇಕು ಅಂತ ಅಷ್ಟೇ.
Thank you sir. ನಿಮ್ಮ ಹೆಸರು?
ಸ್ವಾಮಿ ಅಂತ.
ಸರ್, ಊರು?
ಬೆಂಗಳೂರು.
ಬೆಂಗಳೂರೇ ಸರ್. ಸರ್, ಸದ್ಯದಲ್ಲೇ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಯಾರು ಪ್ರಧಾನಮಂತ್ರಿ ಆದರೆ ಒಂದು ಭಾರತದ ಏಳಿಗೆ ಆಗುತ್ತೆ ಅನ್ನೋದೊಂದು ಕ್ವಶನ್ ಸರ್.
ಆಲ್ರೆಡಿ ಇದಾರಲ್ಲ.
<laughs> ನಾಡ್ದಂದರೆ ಮಾರ್ಚಿಂದ ಏಪ್ರಿಲ್ಗೆ ತಾನೇ ಎಲೆಕ್ಷನ್ ಅನೌನ್ಸ್ ಆಗುತ್ತೆ.
ಹೌದು.
ಆಲ್ಮೋಸ್ಟ್ ಅಲ್ಲಿ ಯಾರಾದರೆ ಒಂದು ಏಳಿಗೆ ಆಗ್ಬೋದು ಅಂತ.
ಅದು ಇನ್ನೊಂದು ಹೇಳಕ್ಕೆ ಬಯಸ್ತೀನಿ.
ಹೇಳಿ ಸರ್.
ನಮ್ಮ ಪ್ರಧಾನಿಗಳು ಬಂದು ಅವರು ಓದಿರಲಿ ಓದಿಲ್ಲದೆ ಹೋಗಲಿ, ಕರ್ಮಯೋಗಿಗಳು, ಯೋಗ ಪುರುಷ.
ಖಂಡಿತ. ಖಂಡಿತ.
ನಮ್ಮ ಸ್ವಾಮಿ ವಿವೇಕಾನಂದ ಬಿಟ್ಟರೆ ವೆರಿ ನೆಕ್ಸ್ಟ್ ಈತನೇ ಇಡೀ ಭಾರತಕ್ಕೆ.
ಖಂಡಿತ. ಖಂಡಿತ ಸರ್.
ಸ್ವಾಮಿ ವಿವೇಕಾನಂದರು ಬಂದು ವಿದೇಶದಲ್ಲಿ ಹೆಸರು ಮಾಡಿದವರು, ನಮ್ಮ ಭಾರತನ ಎತ್ತಿ ಟಾಪಲ್ಲಿಟ್ಟವರು.
ಹೌದು.
ಅದೇ ರೀತಿ ನಮ್ಮ ಪ್ರಧಾನಿನೂ ಎತ್ತಿ ಟಾಪಲ್ಲಿಡ್ತಾರೆ. ಇಷ್ಟು ಸಾಕು ಅನಿಸುತ್ತೆ.
ಕೃಷ್ಣಕುಮಾರ್ ಅಂತ.
ಸರ್, ಇರೋದು ಬೆಂಗಳೂರಲ್ಲಿ?
ನಾವಿಲ್ಲೇ ಶ್ರೀನಗರ ಮನೆ, ಇಲ್ಲೇ ಇರೋದು.
ಓಕೆ. ಹಾಂ ಸರ್.
ಒಂದು ನಮಗೆ ಇವರು ಮೋದಿಯವರು ಒಂದು ಸ್ಟಾರ್ಟಿಂಗಲ್ಲಿ ನಮಗೆ ಅಚ್ಚೇ ದಿನ ಮಾಡ್ತೀನಿ ಅಂತ ಹೇಳಿದ್ರು, ಅದೊಂದು ಮಾಡಲಿಲ್ಲ, ಅದೊಂದು ಬೇಜಾರಾಗ್ತೆ. ಬೇರೆ ಆಮೇಲೆ ಈ ಪೆಟ್ರೋಲ್ ರೇಟು ಇದೆಲ್ಲ ಒಂಚೂರು ಕಡಿಮೆ ಮಾಡಿಕೊಡ್ಬೇಕು, ಬಡ ಜನಕ್ಕೆ ಸ್ವಲ್ಪ ಇನ್ನೊಂಚೂರು ರೇಟೆಲ್ಲ ಕಡಿಮೆ ಮಾಡಬೇಕು. ಅದಿಷ್ಟು ಮಾಡಿದ್ರೆ ಅವರೇ ಒಳ್ಳೆಯದು ಅಷ್ಟೆ.
ಆದರೆ ಸರ್, ಈಗ ಎಲೆಕ್ಷನ್ ಹತ್ರ ಬಂದಿರೋದ್ರಿಂದ ಕೇಳ್ತಾ ಇದ್ದೀನಿ, INDI_Alliance ಹಾಗೂ ನರೇಂದ್ರ ಮೋದಿ.
ಹಾಂ ಹೇಳಿ. ಸ್ವಲ್ಪ ಫೈಟ್ ಆಗುತ್ತೆ, ಫೈಟ್ ಆಗುತ್ತೆ ಆಗುತ್ತೆ.
ಓಕೆ, ಖಂಡಿತ ಸರ್.
ಅಂದರೆ ಇವರೇ ಚಾನ್ಸ್ ಇದೆ ಸ್ವಲ್ಪ.
ನರೇಂದ್ರ ಮೋದಿ ಅವರು.
ಅಂದರೆ ನೆಕ್ಕು ಒಂದು ಸ್ವಲ್ಪ ಇದಾಗುತ್ತೆ, ಮಿಕ್ಸ್ ಆಗುತ್ತೆ, ಒಟ್ಟಿನಲ್ಲಿ ಮಿಕ್ಸ್ ಆಗುತ್ತೆ ಈ ಸಲ.
ಓಕೆ ಓಕೆ,
ಈ ಬಾರಿ ಒಂದೇ ಇದಾಗಿ ಬರಲ್ಲ, ಸ್ವಲ್ಪ ಮಿಕ್ಸ್ ಆಗುತ್ತೆ.
ಖಂಡಿತ ಖಂಡಿತ ಸರ್.
ಶೂರ್ ಶೂರ್ ಮಾತ್ರ.
ಧನ್ಯವಾದ. ಹೆಸರು?
ಪ್ರಸನ್ನ ಅಂತ. ಮೋದಿ ಸರ್.
ಹೌದು, ಯಾಕಂದರೆ ಮಹಾಗಠಬಂಧನ್ ಅಂತ ಏನು ಮಾಡಿದ್ದಾರೆ INDI_Alliance ಅಂತ, ಇದರಿಂದಾಗಿ ಏನಾದರೂ ಮೋದಿಯವರು ಪ್ರಧಾನಮಂತ್ರಿ ಆಗೋದು ಏನಾದರೂ ತಪ್ಪುತ್ತಾ ಹೀಗೇನು ಅಂತ?
ಹ್ಞೂ. ಹಾಂ ಹಾಂ. ತಪ್ಪೋದು ಚಾನ್ಸ್ ಇಲ್ಲ, ಏಕೆಂದರೆ ಅವ್ರು ಮಾಡಿರೋ ಹಲವಾರು ಒಳ್ಳೊಳ್ಳೆ ಕೆಲಸದಿಂದ ಮೋದಿನೇ ಫುಲ್ ಹೋಪ್.
ಸರ್, ಏನಾದರೂ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆದರೆ ಅಂತ?
No comments.
ಇಲ್ಲ, ಮೋದಿನೇ ಅದಕ್ಕೆ.
ಅಲ್ಲ, ಏನಾದರೂ ಒಂದು ಇದಾಗಿ ಪವಾಡ ನಡೀತಾವೆ ಏನೋ ಒಂದು ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ.
ಇಲ್ಲ, ಆಗ 100ಕ್ಕೆ 100, 200% ಚಾನ್ಸ್ ಇಲ್ಲ.
Okay sir.
ಅಂದರೆ ಮೋದಿನೇ, ಏಕೆಂದರೆ ಕೆಪಾಸಿಟಿ ಇರೋದು ಮೋದಿಗೆ ಬಿಟ್ಟರೆ ಇನ್ನು ಹಿಂದೂ ಸಮಾಜ ಉಳಿಬೇಕಂದ್ರೆ ಮೋದಿ the best.
ಹಾಂ sir.
Good name?
Kaushal.
ಲೋಕಸಭೆ ಚುನಾವಣೆ ಏನು ಬರ್ತಾ ಇದೆ, ಯಾರು ಪ್ರಧಾನಿ ಆದರೆ ಒಂದು ದೇಶದ ಏಳಿಗೆ ಆಗುತ್ತೆ ಅಂತ ಒಂದು ಸಮೀಕ್ಷೆ ಸರ್.
Okay ಸರ್, I think ಮೋದಿನೇ ಸರ್. ಕಾಂಗ್ರೆಸ್ಸಿಗೆ ಒಂದು ಕಂಪ್ಲೇಂಟ್ ಇದೆ ಸರ್, ಕನೆಕ್ಟೆ ಸರ್. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಗಂಡಸ್ರಿಗೆ ಏನು ಸರ್ ಮಾಡಿದ್ದಾರೆ? ಹೆಂಗಸ್ರಿಗೆ ಬರೀ ಶಕ್ತಿ ಯೋಜನೆ, ಬಸ್ ಫ್ರೀ, ಕರೆಂಟ್ ಫ್ರೀ ಅಂತ ಕೊಟ್ಕೊಂಡಿದ್ದಾರೆ. ಮೀನಾ ಈಗ ಈ ಬಸ್ಸಲ್ಲಿ ಹೋಗ್ತೀವಿ ಸರ್, ಸೀಟ್ ನಮ್ಮದು ಸೀಟ್ ನಮ್ಮದು ಮುಟ್ಟೋ ಕಿಟ್ಕಿಂದನೇ ಆಡ್ತಾರೆ.
ಓಕೆ, ಖಂಡಿತ.
ಏನು ಮಾಡೋಣ? ನಮಗೂ ಜಾಗ ಇರಲ್ಲ, ಅವ್ರಿಗೂ ಜಾಗ ಇರಲ್ಲ ಅದು.
ಇಲ್ಲ.
ಸುನೀಲ್ ಅಂತ ಸರ್. ಸರ್, ಈಗ ಲೋಕಸಭೆ ಚುನಾವಣೆ ಸದ್ಯದಲ್ಲೇ ಬರ್ತಾ ಇರೋದ್ರಿಂದ ಯಾರು ಪ್ರಧಾನಮಂತ್ರಿ ಆಗ್ತಾರೆ ಒಂದು?
ನರೇಂದ್ರ ಮೋದಿನೇ ಆಗಬೇಕು, ಭಾಳ ಒಳ್ಳೆಯದು.
ಓಕೆ
ಯಾಕಂತಂದರೆ ಮುಂದಿನ ಪೀಳಿಗೆಗೆ ಚೆನ್ನಾಗೆಲ್ಲ ಕೆಲಸ ಮಾಡಿದ್ದಾರೆ.
ಓಕೆ,
ಅದರಿಂದ ಅವರೇ ಬರಬೇಕು, ಒಳ್ಳೆಯದಾಗುತ್ತೆ. ಜನಗಳಿಗೆ ಗೊತ್ತು ಯಾರು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತ.
ಹಾಂ ಸರ್.
ಅವ್ರು ಬರ್ತಾರೆ, ಮೋದಿ ಬರಬೇಕು, ಒಳ್ಳೆಯದಾಗುತ್ತೆ.
ಸರ್
ಅಷ್ಟು ಪ್ರಧಾನ ಮಂತ್ರಿ ಯೋಗಿ ಆದರೆ ಒಳ್ಳೇದಾಗುತ್ತೆ ಇನ್ನು.
ಸರ್
ಆವಾಗ ಎಲ್ಲ ಪಾಕಿಸ್ತಾನ ಅವ್ರು ಇವ್ರಿಗೆಲ್ಲ ಬುದ್ಧಿ ಬರುತ್ತೆ.
ಖಂಡಿತ sir.
Okay, thank you.
Thank you sir.
Okay.
ಧನ್ಯವಾದ.
ಎಲ್ಲರಿಗೂ ಗೊತ್ತಿರೋಗೆ ಯಾರಾಗಬೇಕು ಅಂತ ನಿಮಗೆ ಗೊತ್ತಿದ್ದಿಲ್ಲ, ಯಾರು ಮೋದಿ ಎಲ್ಲ ಇದು ಮಾಡ್ತಾರೆ.
ಓಕೆ,
ಯಾಕೆ ಅಂತಂದರೆ ಮೋದಿ ಇದ್ದರೆ ಸೇಫ್ಟಿ ಅಂತ, ಓಕೆನಾ?
ಖಂಡಿತ,
ಸೇಫ್ಟಿ ಅಂದರೆ ಮೋದಿ ಅಂತ.
ಹೌದು.
ಸೊ ಮೋದಿ ಬಂದರೆ ಬೆಸ್ಟ್ ಅನ್ಕೊತೀನಿ.
ಓಕೆ ಸರ್, INDI_Alliance ಅಂತ ಏನು ಈಗ ಸ್ಥಾಪನೆ ಮಾಡಿದ್ದಾರೆ, ಒಂದು ಗಠಬಂಧನ ಅಂತೇಳಿ ಎಲ್ಲ ಪಕ್ಷಗಳನ್ನ ಸೇರಿಸ್ಬಿಟ್ಟು, ಅದರಿಂದಾಗಿ ಏನಾದರೂ ಮೋದಿಯವರಿಗೆ ಎಫೆಕ್ಟ್ ಆಗ್ಬೋದಾ?
ಏನೇ ಮಾಡಿದ್ರು ಅವ್ರು ಮೋದಿಯವ್ರನ್ನ ಏನು ಮಾಡೋದಕ್ಕಾಗಲ್ಲ.
ಖಂಡಿತ,
ಯಾಕೆ ಅಂತಂದರೆ ಮೋದಿ ಏನಂತ ಎಲ್ಲ ಜನರಿಗೆ ಗೊತ್ತಿದೆ. ಜನ ಒಳ್ಳೆ ಓಟ್ ಹಾಕ್ತಾರೆ.
ಹೌದು ಸರ್.
ಹಾಂ,
ಯಾಕೆಂತಂದರೆ ಮೋದಿಜಿ ಪ್ರಧಾನಿ ಆಗಬೇಕು ಅಂದವ್ರನ್ನೆಲ್ಲ ಅಂಧಭಕ್ತರು ಈ ಥರ ಕರೀತಾರೆ ಜನಗಳು, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದೇ ಅವ್ರಿಗೆ ಪಾಸಿಟಿವ್ ಅಲ್ವಾ? <laughs> ನೆಗೆಟಿವ್ ಏನು ಮಾತಾಡ್ತಾರೋ ಅದೇ ಪಾಸಿಟಿವ್ ಆಗುತ್ತೆ ಅವ್ರಿಗೆ.
ಖಂಡಿತ ಸರ್,
ಯಾಕೆಂದರೆ ಒಳ್ಳೇದು, ಈಗ ನಾನು ಒಳ್ಳೇದು ಮಾಡಬೇಕು ಅಂದರೆ ನನಗೂ ಒಂದು ನೆಗೆಟಿವ್ಸ್ ಬಂದೇ ಬರುತ್ತೆ, ಅದನ್ನು ತೊಗೊಬೇಕಲ್ವಾ?
ಖಂಡಿತ ಖಂಡಿತ ಸರ್,
ಆಗ ತೊಗೊಂಡಾಗಲೇ ಅವ್ರಿಗೂ ಒಂದು ಹೆಸರು ಬರೋದು.
ಖಂಡಿತ ಖಂಡಿತ sir. ಧನ್ಯವಾದ.
Thank you sir.
Thank you.
ನಮಸ್ತೆ, Sunita.
Good name? Sunita ಅಂತ ಮೇಡಮ್. ಈ ಸದ್ಯದಲ್ಲೇ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಯಾರು ಪ್ರಧಾನಿ ಆದರೆ ಒಂದು ಭಾರತದ ಏಳಿಗೆ ಆಗುತ್ತೆ ಅಂತ ನಿಮ್ಮ ಅಭಿಪ್ರಾಯ ಮೇಡಮ್?
ಓಕೆ. ಮೋದಿಜಿ.
ಮೋದಿಜಿ.
ಹ್ಞೂ, ಬೇಡ.
ರಾಹುಲ್ ಗಾಂಧಿ ಅವರು? ಓಕೆ, INDI_Alliance ಅಂತ ಮಾಡ್ಕೊಂಡಿರೋದು ಏನಾದರೂ ಮೋದಿಜಿ ಅವರ ಎಲೆಕ್ಷನ್ಗೆ ಏನಾದರೂ ಎಫೆಕ್ಟ್ ಆಗ್ಬೋದು ಅಂತ ನಿಮ್ಮ ಅನಿಸಿಕೆ ಇದೆಯಾ?
ಸ್ವಲ್ಪ ಆಗ್ಬೋದೇನೋ, ಆದರೆ ಮೆಜಾರಿಟಿ ಮೋದಿಯವ್ರದ್ದು ಇರುತ್ತೆ ಅನಿಸುತ್ತೆ.
ಓಕೆ, ಹೌದು. ನಿಮ್ಮ ಒಪಿನಿಯನ್ ಮೇಡಮ್?
ಅದೇ ಥರನೇ NarendraModi ಅವರೇ ಆಗಬೇಕು.
Thank you. ಹೌದು ಸರ್, ಹೇಳ್ಬೋದು ಮೇಡಮ್.
ರೀಸನ್ಸ್ ಅವರು ನಾವು ಮಾಡ್ಕೊಂಡು ಬಂದಿರೋ 10 ಇಯರ್ಸಿಂದ ನೋಡಿದ್ದೀವಿ.
ಓಕೆ ಮೇಡಮ್,
ನಮ್ಮ ದೇಶ ಮುಂಚೆಗಿಂತ ಇಂಪ್ರೂವ್ ಆಗ್ತಾ ಇರೋದು ಕಾಣಿಸ್ತಾ ಇದೆ.
thank you.
Plus ಅವರು ಕರಪ್ಷನ್ ಇಲ್ಲ, ನಮಗೆ ಕಾಣೋ ಪ್ರಕಾರ ಅವ್ರದ್ದು ಏನು ಕಾಣಿಸ್ತಾ ಇಲ್ಲ.
ಖಂಡಿತ ಖಂಡಿತ
ಆಮೇಲೆ ಡೇ ಬೈ ಡೇ ಒಂದೊಂದು ಸ್ಟೇಟು ಒಂದೊಂದು ಸ್ಟೇಟು ಅವರು BJP ಅವ್ರನ್ನ ಒಪ್ಕೊತಾ ಇದ್ದಾರೆ ಅಂದರೆ ಅವ್ರ ಕೆಲಸಗಳು ಮಾಡ್ತಾ ಇರೋದ್ರಿಂದ ಆಗ್ತಾ ಇದೆ ಅನಿಸುತ್ತೆ.
ಖಂಡಿತ ಮೇಡಮ್.
ಹ್ಞೂ,
ನೀವು BJPಯಿಂದ ನರೇಂದ್ರ ಮೋದಿ ಅವರ ಅಭಿಮಾನಿನ ಅಥವಾ ನರೇಂದ್ರ ಮೋದಿ ಅವರಿಂದ BJP ಅಭಿಮಾನಿನ?
ನರೇಂದ್ರ ಮೋದಿಯವರಿಂದ BJP ಅಭಿಮಾನಿ.
Thank you madam. Thank you.